430 ವರ್ಷಗಳು ಇಸ್ರಾಯೇಲರು ಐಗುಪ್ತ ದೇಶದಲ್ಲಿದ್ದರು. ಅಲ್ಲಿಂದ ಹೊರಗಡೆ ಬಂದಾಗ ದೇವರು ಅವ್ರನ್ನ ಸಮೃದ್ಧಿಯಿಂದ ಹೊರಗಡೆ ಕರ್ಕೊಂಡು ಬಂದರು. ಯಾಕೆಂದರೆ ಅವರು ದೇವ್ರನ್ನ ಕೇಳಿದರು. ಅದಕ್ಕಿಂತ ಮುಂಚೆ ಅವರು ಹಾಗೇ ಇದ್ದರು. ಆದರೆ ದೇವ್ರನ್ನ ಕೇಳುವಾಗ ದೇವರು ಎಲ್ಲವನ್ನು ಕೊಟ್ಟು ಹೊರಗಡೆ ಕರ್ಕೊಂಡು ಬಂದರು. ಗಮನಿಸಿರಿ, ಅವರು ಹೊರಗಡೆ ಬಂದು ಸುಮ್ಮನೆ ಇರಲಿಲ್ಲ, ಎಲ್ಲ ಸ್ವಾಧೀನ ಮಾಡ್ಕೊತ ಹೋದರು. ಅವರು ಕಟ್ಟಲಾರ್ದಂಥ ಒಂದು ಪಟ್ಟಣಗಳನ್ನು ಅವರು ಸ್ವಾಧೀನ ಮಾಡಿಕೊಂಡ್ರು. ಅವರು ಬಿತ್ತಲಾರ್ದಂಥ ಫಲವನ್ನು ಅವರು ತೆಗೆದುಕೊಂಡು ತಿನ್ನುವಂಥ ಒಂದು ಆಶೀರ್ವಾದ ದೇವರು ಕೊಟ್ಟರು. ಅವ್ರು ಹೋಗುವಂಥ ದಾರಿಯೆಲ್ಲ ಆಶೀರ್ವಾದವಿತ್ತು. ಗಮನಿಸುವಂತರಾಗಿರೋಣ, ಯಾಕಂದರೆ ದೇವರವರಿಗೆ ಸಪೋರ್ಟ್ ಆಗಿ ಸಹಾಯವಾಗಿದ್ದರು. ಆ 40 ವರ್ಷ ಪ್ರಯಾಣ ಅಡವಿಯಲ್ಲಿ ಕೂಡ ದೇವರು ಯಾವ ರೀತಿ ಸಹಾಯ ಮಾಡಿ ಅವ್ರನ್ನ ನಡೆಸ್ಕೊಟ್ರು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ನೋಡ್ರಿ, ಶತ್ರುಗಳು ದೊಡ್ಡವರು ಅಂತ ಇವರು ಭಯಪಟ್ಟರು. ಆದರೆ ಇವ್ರ ಜೊತೆ ಇರುವಂಥ ದೇವರು ಇನ್ನೂ ದೊಡ್ಡವರಾಗಿ ಶತ್ರುಗಳ ಎದುರಲ್ಲಿ ಜಯವನ್ನು ಕೊಟ್ಟರು. ಈಗ ನಾವು ಕೂಡ ನಮಗೆ ಪರ್ಸನಲ್ ಆಗಿ ಏನಾದರೂ ವಿಚಾರಗಳಿರ್ಬೋದು. ಸೊ ಯಾವಾಗ ಇದು ನೆರವೇರುತ್ತೆ ಅಂತ ಅಂದ್ಕೊಳ್ತಿರ್ತೀವಿ, ಯಾವಾಗ ಇದು ಆಗುತ್ತೆ ಅಂತ ಕಾಯ್ತಾ ಇರ್ತೀವಿ. ಕೆಲವು ಜನ ಮನೆಗಳಲ್ಲಿ ತಂದೆ ತಾಯಿಗಳು ನಿಮ್ಮ ಮಕ್ಕಳ ಭವಿಷ್ಯತ್ತು ಮದುವೆ ವಿಚಾರವಾಗಿ ಯಾವಾಗ ಮಕ್ಕಳಿಗೆ ಮದುವೆ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ದೇವ್ರ ಮೇಲೆ ಡಿಪೆಂಡ್ ಆಗಿ ದೇವರು ಸಹಾಯ ಮಾಡ್ತಾರೆ. ಇನ್ನು ಕೆಲವು ಜನ ಇರ್ತಾರೆ, ಅವ್ರ ಮಕ್ಕಳು ಅವ್ರ ಕೆಲಸ ಕಾರ್ಯಗಳಲ್ಲಿ ಎಫರ್ಟ್ ಮಾಡ್ತಿರ್ತಾರೆ, ಯಾವಾಗ ನನ್ನ ಕೆಲಸಗಳು ಆಶೀರ್ವಾದವಾಗುತ್ತೆ ಅಂತೇಳಿ. ದೇವರು ನಿಮಗೆ ಸಹಾಯ ಮಾಡುವಂಥವ್ರು. ದೇವ್ರನ್ನ ಕೇಳಿಕೊಡ್ರಿ, ಬೇಕಾದ ಟೈಮು ಕೊಡ್ತಾರೆ. ಇನ್ನು ಭಾಳ ಜನ ಇರ್ತಾರೆ ಮನೆಗಳಲ್ಲಿ, ಅವ್ರ ಫ್ಯೂಚರ್ ಮನೆ ವಿಚಾರವಾಗಿ ಮನೆ ಹೇಗೆ ಕಟ್ಟಿಕೊಳ್ಬೇಕು, ಜೀವಿತದಲ್ಲಿ ಹೇಗೆ ನಾವು ಜೀವಿತವನ್ನು ಸಾಗಿಸ್ಕೊಂಡು ಹೋಗ್ಬೇಕಂತ ದೇವರ ಮೇಲೆ ಆಧಾರವಾಗಿರ್ರಿ. ನಿಮ್ಮ ಜ್ಞಾನ ಇಲ್ಲಿ ಕೆಲಸಕ್ಕೆ ಬರೋದಿಲ್ಲ. ಮೇ ಬಿ ಅಂದ್ಕೊಂಡಿರ್ಬೋದು, ನನಗೆ ಇಂಥವ್ರು ಇಂಥವ್ರು ಗೊತ್ತು, ಅಧಿಕಾರಿಗಳು ಗೊತ್ತು, ನನಗೆ VIPಗಳು ಗೊತ್ತು, ಎಕ್ಸೆಟ್ರಾ ಅಂತ ಗೊತ್ತು ಅಂತ. ಒಂದಲ್ಲ ಒಂದು ಟೈಮಲ್ಲಿ ಖಂಡಿತ ಅವ್ರು ನಿಮ್ಮ ಕೈ ಬಿಡ್ಬೋದು. ಯಾಕೆ ಗೊತ್ತಾ? ಅವ್ರ ಜೊತೆ ನಿನಗೆ ಯಾವಾಗ ನಿನ್ನ ಸಹಾಯ ಅವ್ರಿಗೆ ಬೇಕೋ ಅವ್ರು ನಿನಗೆ ಏನಾದರೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಅವ್ರು ಯಾವಾಗ ನಿನ್ನ ಕೈ ಬಿಡ್ತಾರೋ, ನೀವು ನಂಬಿದಂಥ ಮನುಷ್ಯರನ್ನ ಮೋಸ ಮಾಡಿದ್ನಂತೇಳಿ ನಿನಗೆ ದಿಕ್ಕು ದೆಸೆ ಕಾಣೋದಿಲ್ಲ. ದೇವರನ್ನ ನಂಬು, ಆತನ ಮನುಷ್ಯನ ಹಾಗೆ ಎರಡು ರೀತಿ ಮಾತು ಹೇಳೋದಿಲ್ಲ. ಆತನ ಆಶೀರ್ವಾದ ಮಾಡ್ತೀನಂದ್ರೆ ಮಾಡ್ತಾನೆ, ಆತನ ಕುಟುಂಬವನ್ನು ಬದಲಾವಣೆ ಮಾಡ್ತಾನೆ ಅಂದ್ರೆ ಮಾಡ್ತಾನೆ, ನಿನ್ನ ಮಕ್ಕಳ ಭವಿಷ್ಯತ್ತನ್ನು ರೂಪಿಸ್ತಾನಂದ್ರೆ ಆತನು ಮಾಡ್ತಾನೆ. ಅಬ್ರಹಾಮನನ್ನು ಕರೆದ ದೇವರು ಈಸಾಕನಿಗೂ, ಈಸಾಕನ ಕರೆದ ದೇವರು ಯಾಕೋಬನಿಗೂ, ಯಾಕೋಬನ ಕರೆದ ದೇವರು ನೋಡ್ತೇವೆ 12 ಕುಲಗಳಿಗೂ ಕೂಡ ಯಾವ ರೀತಿ ಆ ಬ್ಲೆಸ್ಸಿಂಗ್ ಅನ್ನುವಂಥದ್ದು ಫ್ಲೋ ಆಯಿತು, ಒಂದು ಸಾರಿ ಪ್ರಾರಂಭವಾಯಿತು. ಹಾಗೆ ದೇವರು ನಡೆಸ್ಕೊಂಡು ಹೋದ್ರು ಅಲ್ವಾ. ಮನುಷ್ಯನ ಮಧ್ಯದಲ್ಲೇ ಕೈ ಬಿಡ್ತಾನೆ, ದೇವರು ಕೈ ಬಿಡೋದಿಲ್ಲ. ಯಾಕಂದರೆ ದೇವರು ಈವಾಗಲೂ ನೋಡ್ತಾ ಇದ್ದಾನೆ, ನಮ್ಮನ್ನು ಮುಂದೆ ಕೂಡ ನೋಡ್ತಾ ಇದ್ದಾನೆ. ಯಾಕೆ ಗೊತ್ತಾ? ನನ್ನನ್ನು ದೇವರು ಆರಿಸಿಕೊಂಡಿದ್ದಾರೆ, ನಾನು ಮೊದಲು ದೇವರನ್ನ ಆರಿಸಿಕೊಂಡಿಲ್ಲ. ನನ್ನ ಜೀವಿತ ಆಶೀರ್ವಾದವಾಗಿರ್ಬೇಕಂತೇನೆ ಅನೇಕರು ಕೂಡ ದೇವ್ರ ಮಕ್ಕಳು ಸಭೆಗಳು ಬರ್ತಿರ್ತೀವಿ. ನನ್ನ ಜೀವಿತ ಯಾಕೆ ಹಿಂಗಂತ ಅನೇಕರು ಸಭೆಯಲ್ಲಿ ನನ್ನ ಜೀವಿತ ಯಾಕೆ ಕಡಿಮೆಯಾಗಿ ನೋಡ್ತಾರೆ ಅಂತ ಬಾಧೆ ಪಡ್ತಿರ್ತೀರಿ. ನಿನ್ನ ಜೀವಿತ ಜನಗಳು ಕಡಿಮೆಯಾಗಿ ನೋಡ್ಬೋದು, ಆದರೆ ದೇವರು ನಿನ್ನ ಜೀವಿತ ಶ್ರೇಷ್ಠವಾಗಿ ನೋಡ್ತಾರೆ. ಜನಗಳು ನಿನ್ನನ್ನು ಯಾವ ರೀತಿ ಮಾತಾಡಿಸ್ತಾರೆ? ಚೆನ್ನಾಗಿದ್ರೆ ಮಾತಾಡ್ತಾರೆ, ಸಭೆಯಲ್ಲಿ ಹಂಗೆ ಇದ್ದಾರೆ ಜನ. ನಿನ್ನ ದುಡ್ಡಿದ್ರೆ ನಿನ್ನ ಹತ್ರ ಬಂದು ಪ್ರೈಸ್ ಲಾರ್ಡ್ ಅಂತ ಹೇಳ್ತಾರೆ, ನಿನಗೆ ಆಸ್ತಿ ಅಂತಸ್ತಿದ್ರೆ ಪ್ರೈಸ್ ಲಾರ್ಡ್ ಅಂತ ಅಪ್ಪಿಕೊಂಡು ಮಾತಾಡುವಂಥ ಕ್ರೈಸ್ತರು ಕೂಡ ಇರ್ತಾರೆ. ದೀನವಾಗಿದ್ದರೆ, ದರಿದ್ರವಾಗಿದ್ದರೆ, ಕುಗ್ಗಲ್ಪಟ್ಟವರಾಗಿದ್ದರೆ, ಬಹಳವಾಗಿ ನಾನು ತಗ್ಗಿಸಲ್ಪಟ್ಟಂಥವರಾಗಿದ್ದರೆ ಯಾರು ನನ್ನ ಸಪೋರ್ಟಿಗೆ ಬರ್ತಾರಂತ ಯೋಚನೆ ಮಾಡ್ತಾ ಇದೀಯಾ? ದೇವರು ನಿನ್ನ ಸಪೋರ್ಟಿಗೆ ಬರುವಂತನಾಗಿರ್ತಾರೆ. ಆಮೇನ್. ಬೈಬಲನ್ನು ನೋಡಿ, ದೇವರು ಆತನು ಎಲ್ಲಿ ಬಡತನವಿತ್ತು ಅಲ್ಲಿ ಹುಡುಕೊಂಡು ಹೋದನು, ಎಲ್ಲಿ ಅನಾರೋಗ್ಯವಿತ್ತು ಅಲ್ಲಿ ಹುಡುಕೊಂಡು ಹೋದರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಸ್ವಾಮಿ ಹೇಳ್ತಾನೆ, ಸೂಜಿ ಕಣ್ಣಲ್ಲಿ ಒಂಟೆ ಹೋಗುವುದು ಸುಲಭ, ಪರಲೋಕ ರಾಜ್ಯದಲ್ಲಿ ಶ್ರೀಮಂತನು ಹೋಗಲಿಕ್ಕೆ ಕಷ್ಟ ಅಂತ ಹೇಳ್ತಾನೆ. ಯಾಕೆ ಗೊತ್ತಾ? ಧನವನ್ನು ನಂಬಿಕೊಂಡಂಥವನು ದೇವರನ್ನು ನಂಬಿಕೊಳ್ಳೋಕೆ ಆಗೋದಿಲ್ಲ. ದುಡ್ಡಿದ್ದವನಿಗೆ ದೇವರು ಕೊರತೆ, ದೇವರು ಯಾಕೆ ಬೇಕು ನನಗಂತ ಮೆರಿತಾ ಇರ್ತಾನೆ ಲೋಕದಲ್ಲಿ. ಆದರೆ ಅವನಿಗೆ ಗೊತ್ತಿಲ್ಲ ಅವನ ಮರಣವನ್ನು ತಡೆಯೋಕೆ ಆಗೋದಿಲ್ಲ. ಅಂದರೆ ಆ ರೀತಿ ದುಡ್ಡಿಗೆ ಏನು ಪ್ರಯೋಜನ ಬರೋದಿಲ್ಲ. ದೇವರ ಆಲೋಚನೆಯಲ್ಲಿರೋಣ, ದೇವರ ಒಂದು ಮಾತಿನ ನಾವು ಆಧಾರವಾಗಿರೋಣ. ದೇವರು ಕಾಯೋ ದೇವರು, ದೇವರು ಸಹಾಯ ಮಾಡ್ತಾನೆ. ಯಾಕಂದರೆ ನಿನ್ನ ಭವಿಷ್ಯತ್ತು ತಿಳಿದ ದೇವರ ಆತನು. ನಿನ್ನ ತಂದೆ ತಾಯಿಗಳಿಗೆ ಗೊತ್ತಿಲ್ಲ what happens tomorrow ಅಂತೇಳಿ. ಆದ್ದರಿಂದ ಕರ್ತ ನಂಬೋಣ, ಕರ್ತ ನಮ್ಮನ್ನು ಆಶೀರ್ವಾದವನ್ನು ನಡೆಸಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಇವತ್ತು ಕರ್ತನ ವಾಕ್ಯವನ್ನು ಕೇಳಿದೆವು ತಂದೆ ಸ್ವಾಮಿ. ನಾವುಗಳು ನಮ್ಮ ಜೀವಿತಗಳಲ್ಲಿ ನಮ್ಮ ಜ್ಞಾನ ಅಲ್ಲ ಸ್ವಾಮಿ, ಅಥವಾ ನಮ್ಮ ಒಂದು ಬಲ ಅಲ್ಲ ಸ್ವಾಮಿ, ಅಥವಾ ಜನಗಳ ಒಂದು ಆಧಾರದ ಮೇಲೆ ನಾವು ಇರೋದಿಲ್ಲ. ನಿಮ್ಮನ್ನು ನಂಬಿಕೊಂಡು ನಿಮ್ಮ ಒಂದು ಕೃಪೆ ಮೇರೆಗೆ ಜೀವಿಸಲು ನಮಗೆ ಸಹಾಯ ಮಾಡಿ. ಇವತ್ತು ವಾಕ್ಯ ಕೇಳಿದ ನಮ್ಮೆಲ್ಲರೂ ಕೂಡ ಕೃಪೆಯನ್ನು ಬಲವನ್ನು ಅನುಗ್ರಹಿಸಿ ನಿಮ್ಮ ಸಹಾಯದಿಂದ ತುಂಬಿಸು. ಉತ್ತಮವಾದಂಥ ಭವಿಷ್ಯತ್ತು ನಮ್ಮೆಲ್ಲರಿಗೋಸ್ಕರ ರೂಪಿಸು, ಸಹಾಯ ಮಾಡು, ಬಲಪಡಿಸು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.